ಜಗದ್ಗುರು ಹುಲಿಕಾಂತೇಶ್ವರ ಜಾತ್ರಾ ನಿಮಿತ್ತವಾಗಿ ಅದ್ದೂರಿಯಾಗಿ ಜರುಗಿದ ಕುಂಭಮೇಳ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಖನದಾಳ ಗ್ರಾಮದ ಆರಾಧ್ಯ ದೇವನಾದ ಶ್ರೀ ಹುಲಿಕಾಂತೇಶ್ವರ ಜಾತ್ರಾ ನಿಮಿತ್ತವಾಗಿ 5 ದಿನಗಳ ಕಾಲ ಸಂಜೆ 7:30ಕ್ಕೆ ಹಲವಾರು ಮಹಾತ್ಮರಿಂದ 10 ಗಂಟೆಯವರೆಗೆ ಆಶೀರ್ವಚನ ಕಾರ್ಯಕ್ರಮ ಜರುಗಿತು. ನಂತರ ಇಂದು ಸೋಮವಾರ ಬೆಳಿಗ್ಗೆ 10 ಗಂಟೆಗೆ ಮಹಿಳೆಯರಿಂದ ಹಿಡಕಲ್ ರಸ್ತೆ ಇರುವ ಘಟಪ್ರಭಾ ಎಡದಂಡೆ ಕಾಲುವೆಯಿಂದ ನೀರು ತೆಗೆದುಕೊಂಡು ಶುಭಕರ ವಾದ್ಯಮೇಳ, ಗೊಂಬೆ ಕುಣಿತ, ಭವ್ಯ ಮೆರವಣಿಗೆಯ ಮೂಲಕ ಗ್ರಾಮದ ಎಲ್ಲ ದೇವಾನು ದೇವತೆಗಳಿಗೆ ಜಲಾಭಿಷೇಕ ಮಾಡುತ್ತಾ ಹುಲಿಕಾಂತೇಶ್ವರ ದೇವಸ್ಥಾನಕ್ಕೆ ಆಗಮಿಸಿ ಎಲ್ಲ ಭಕ್ತಾದಿಗಳಿಂದ ರುದ್ರಾಭಿಷೇಕ ಮಾಡಲಾಯಿತು. ನಂತರ ಈ ಒಂದು ಸಂದರ್ಭದಲ್ಲಿ ಖನದಾಳ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಖನದಾಳ ಗ್ರಾಮದ ಸಮಸ್ತ ಭಕ್ತಾದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
5 ದಿನಗಳ 11 ತಾರೀಕಿನಿಂದ 15 ತಾರೀಕು ಮಟ್ಟ ಪ್ರವಚನ ಕಾರ್ಯಕ್ರಮ ರೀ. ನಿನ್ನೆ ಲಾಸ್ಟ್ ಮುಕ್ತಾಯ ಆತ್ರಿ 15 ತಾರೀಕು. ಇವತ್ತು 16 ತಾರೀಕು ಕುಂಭಮೇಳ ರೀ. ಆರತಿ ಕುಂಭಮೇಳ. ಎಲ್ಲ ಹೆಣ್ಮಕ್ಳ ಆರತಿ ತಗೊಂಡು ಕುಂಭ ತಗೊಂಡು ಕಿನಾಲ್ದಿಂದ ಹುಲಿಕಾಂತೇಶ್ವರ ಗುಡಿಗೆ ರೀ ರುದ್ರಾಭಿಷೇಕ ನೀರು ತಂದು ಹಾಕಿ ರುದ್ರಾಭಿಷೇಕ ಮಾಡಿ ಎಲ್ಲ ಇದು ಮಾಡ್ತಾರೆ ರೀ. ಮುಂದೆ ಕಬಡ್ಡಿ ಚಲೋ ಐತ್ರಿ. ನಾಳೆ ಸಕ್ತಿ ಇದಾವ್ರಿ. ಇವತ್ತು ಸಾಯಂಕಾಲ ಪ್ರತಿ ಮನೆಗೆ ಒಬ್ಬರಿ ಏನಂದ್ರೆ ದೀಡ್ ನಮಸ್ಕಾರ ಹಾಕ್ತಾರೆ ರೀ. ಈಗ ಮಧ್ಯಾಹ್ನ ಡ್ರಾ ಒಂದು ಐತ್ರಿ 2 ಗಂಟೆಗೆ. ಆ ಲಕ್ಕಿ ಡ್ರಾ ಮುಗಿದ ನಂತರ 4 ಗಂಟೆಗೆ ಶಾಲಾ ಮಕ್ಕಳಿಂದ ಮನೋರಂಜನೆ ಕಾರ್ಯಕ್ರಮ ರೀ. ಆ ನಂತರ ರಾತ್ರಿ 8 ಗಂಟೆಯಿಂದ ಜನಪದ ಜಾತ್ರೆ ರೀ.
ಓಕೆ, ಮತ್ತು ವಿಶೇಷ ಏನೈತ್ರಿ?
ನಾಳೆ ಮುಂಜಾನೆ ಎಲ್ಲ ಊರಿನ ಭಕ್ತಾದಿಗಳಿಂದ ಕಾಳು ತರೋದು ರೀ. ಆ ನಂತರ 5 ಗಂಟೆಗೆ ರಥೋತ್ಸವ ರೀ.
ಈಗ ಜಾತ್ರೆ ನಿಮಿತ್ತವಾಗಿ ಯಾವುದಾದ್ರು ಬೇರೆ ಬೇರೆ ಸ್ಪರ್ಧೆಗಳನ್ನ ಇಟ್ಕೊಂಡಿರಾ?
ಸ್ಪರ್ಧಾದವ್ರಲ್ಲ ನಾಳೆ ಸರ್ತಿ ಎಲ್ಲ ಸರ್ತಿ.
ಓಕೆ, ಈಗ 5 ದಿನಗಳ ಕಾಲ ಪ್ರವಚನ ಕಾರ್ಯಕ್ರಮ ನಡೀತದೆ.
ಹಾಂ, 5 ದಿನಗಳ ಕಾಲ.
ಯಾರ್ಯಾರು ಸ್ವಾಮೀಜಿಯವರು ಇದ್ರು?
ಶಿವಾನಂದ ಮಠ ಬಸವರಾಜ ಮಹಾಸ್ವಾಮಿಗಳು, ಶಿವಾನಂದ ಮಠ ಕರಿಕಟ್ಟಿ ಅವರು ಇದ್ದರು. ಮುಂದೆ ದಿವ್ಯ ಸಾನ್ನಿಧ್ಯ ಮಹಾದೇವಲಿಂಗ ಮಹಾರಾಜರು, ಕುಂಚನೂರು ಮಠ ಜಂಕನೂರು ಅವರು ಇದ್ದರು. ಉಮರಾನಿಂದ ಅಕ್ಕ ಮಹಾದೇವಿ ತಾಯಿಯವರು ಅವರು ಇದ್ದರು. ಮುಂದೆ ಸೋಮಲಿಂಗ ಶಾಸ್ತ್ರಿಗಳು ಇದ್ದರು ಗೋಕಾಕ. ಮುಂದೆ ಗುರುಪ್ರಸಾದ್ ಮಹಾಸ್ವಾಮಿಗಳು ಮೈಗೂರು ಅವರು ಬಂದಿದ್ದರು. ಈ ನಮ್ಮಲ್ಲಿ ಶ್ರೀ ಉಲ್ಕಾಂತೇಶ್ವರದ ಸ್ವಾಮಿಗಳು ಶಿವಲಿಂಗಯ್ಯ ಹಿರೇಮಠ ಅವರು ಇದ್ದರು. ಈ ಎಲ್ಲ ಮಹಾತ್ಮರಿಂದ ಪ್ರವಚನ ಕಾರ್ಯಕ್ರಮ ರೀ. ಸತತ 5 ದಿನಗಳ ಕಾಲ ಅನ್ನಪ್ರಸಾದ ರೀ, ಮಧ್ಯಾಹ್ನ ಸಾಯಂಕಾಲ.
ಅಲ್ಲ, ಈ ಕುಂಭಮೇಳದಲ್ಲಿ ಎಷ್ಟು ಜನ ಮಹಿಳೆಯರು ಭಾಗಿಯಾಗಿದ್ದರು ಅಂದಾಜು?
ಸುಮಾರು ಒಂದು 500 ಜನ, 500 1000 ಮಟ ಜನ ಮಹಿಳೆಯರು ಭಾಗಿಯಾಗಿದ್ದರು. ಮುಂದೊಂದು 1000 ಮಟ ನಮ್ಮ ಯುವಕರೆಲ್ಲ ಭಾಗಿಯಾಗಿದ್ದರು.
ನಿಮ್ಮ ಹೆಸರು ರೀ?
ರಾಮಕೃಷ್ಣ ವಸಂತ ದಳವಾಯಿ ರೀ, ಉಲ್ಕಾಂತೇಶ್ವರ ಟ್ರಸ್ಟ್ ಕಮಿಟಿ ಅಧ್ಯಕ್ಷ.
ಓಕೆ.